ಒಂದು ಗ್ರಾಮದಲ್ಲಿ ಪ್ರಸಿದ್ಧ ಗುರೂಜಿಯವರು ತಮ್ಮ ಶಿಷ್ಯರಿಗೆ ಜೀವನದ ಮಹತ್ವದ ಪಾಠಗಳನ್ನು ಕಲಿಸುತ್ತಿದ್ದರು. ಒಂದು ದಿನ ಅವರು ಎಲ್ಲಾ ಶಿಷ್ಯರನ್ನು ಕರೆದು ಒಂದು ಪ್ರಶ್ನೆ ಕೇಳಿದರು. ನೀವು ಯಾವುದು ಹೆಚ್ಚು ತೂಕದ್ದು: ಒಂದು ಕಲ್ಲು ಅಥವಾ ಒಂದು ಚಿನ್ನದ ಗಟ್ಟಿಗೆ? ಶಿಷ್ಯರು ತಕ್ಷಣವೇ ಉತ್ತರಿಸಿದರು: "ಚಿನ್ನದ ಗಟ್ಟಿಗೆಯೇ ಹೆಚ್ಚು ತೂಕದ್ದು." ಗುರೂಜಿ ನಗುಮಾಡುತ್ತಾ ಹೇಳಿದರು: "ನೀವು ಕೇವಲ ಹೊರಗಿನ ತೂಕ ನೋಡಿದ್ದೀರಿ, ಆದರೆ ನಾವು ಜೀವನದ ತೂಕವನ್ನು ಅಳತೆ ಮಾಡಲು ಅದಕ್ಕಿಂತ ಹೆಚ್ಚು ಅಗತ್ಯವಿದೆ. ಏಕೆಂದರೆ ನಮ್ಮ ಮನಸ್ಸಿನ ಭಾರವೇ ಬಹಳ ಹಿಂಸೆಯಾಗಿದೆ." ಜೀವನದಲ್ಲಿ ದುಃಖ, ಸಂಕಟಗಳು ಎಲ್ಲರಿಗೂ ಬರುತ್ತವೆ. ಆದರೆ ನಮ್ಮ ನಿಜವಾದ ಭಾರವು ಅದನ್ನು ನಾವು ಹೇಗೆ ಸ್ವೀಕರಿಸುತ್ತೇವೆ ಎಂಬುದರಲ್ಲಿ ಇದೆ. ನೀವು ಅದನ್ನು ಹಗುರವಾಗಿ ಸ್ವೀಕರಿಸಿದರೆ, ಜೀವನ ಸುಲಭವಾಗುತ್ತದೆ. ಆದರೆ ನೀವು ಅದನ್ನೇ ಮನಸ್ಸಿನ ಮೇಲೆ ಹೆಚ್ಚಾಗಿ ಭಾರವನ್ನಾಗಿಸಿದರೆ, ಅದು ನಿಮ್ಮನ್ನು ನೆಲಕಚ್ಚಿಸುತ್ತದೆ. ಸಮಸ್ಯೆಗಳು ಜೀವನದ ಭಾಗ. ಅವುಗಳನ್ನು ಸಮಾಧಾನದಿಂದ, ಧೈರ್ಯದಿಂದ ಎದುರಿಸಿ. ಸಮಸ್ಯೆಗಳ ತೂಕವನ್ನು ನಿಮ್ಮ ಮನಸ್ಸಿನ ಮೇಲೆ ಹೆಚ್ಚು ಕೊಡುವುದಿಲ್ಲ. ಅದೇ ಶ್ರದ್ಧೆಯಿಂದ ಬದುಕಿರಿ. ನೀವು ಜೀವನದಲ್ಲಿ ಎದುರಿಸುವ ಯಾವುದೇ ಪರಿಸ್ಥಿತಿಯನ್ನು ಸ್ಪಷ್ಟತೆಯಿಂದ ಮತ್ತು ಧೈರ್ಯದಿಂದ ನೋಡಿದರೆ, ನಿಮ್ಮ ಪ್ರಯಾಣವು ಸುಂದರವಾಗುತ್ತದೆ.